ಇಪ್ಪತ್ತೆಂಟನೇ ಪ್ರಶ್ನೆ, ಭೂಕಂಪದ ಪರಿಣಾಮಗಳು ಯಾವುವು? ಭೂಕಂಪದ ಪರಿಣಾಮಗಳು ಮೊದಲನೇದಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಭೂಕಂಪದಿಂದ ಅಪಾರವಾದ ಸಾವು ನೋವು ಮತ್ತು ಆಸ್ತಿಪಾಸ್ತಿಗಳಿಗೆ ಹಾನಿ ಉಂಟಾಗತ್ತೆ. ಜನರ ಸಾವು ನೋವು ಮತ್ತು ಆಸ್ತಿಪಾಸ್ತಿಗಳಿಗೆ ಹಾನಿ. ಎರಡನೇದಾಗಿ ಸಾರಿಗೆ ಸಂಪರ್ಕ ಇದರಿಂದ ಕಡಿತವಾಗುವುದು. ಮೂರನೇದಾಗಿ ಭೂಕಂಪಗಳಿಂದ ಅನೇಕ ರೋಗ, ಆ ಭೂಕಂಪದ ನಂತರದ ಪ್ರಭಾವ ಏನು ಅಂತಂದ್ರೆ ಅನೇಕ ರೀತಿಯ ರೋಗಗಳ ಹರಡುವಿಕೆ. ನಾಲ್ಕನೆಯದಾಗಿ ಸಾಗರದ ಅಲೆಗಳು ದಡಗಳಿಗೆ ಅಪ್ಪಳಿಸುವುದರ ಭೂಕಂಪದಿಂದಾಗಿ ಸಮುದ್ರದ ಮಧ್ಯದಲ್ಲಿ ಭೂಕಂಪ ನಡೆಯುವುದರಿಂದ ಸಾಗರದ ಅಲೆಗಳು ದಡಗಳಿಗೆ ಅಪ್ಪಳಿಸುತ್ತವೆ. ಓಕೆ, ಅಲೆಗಳು ದಡಗಳಿಗೆ ಅಪ್ಪಳಿಸುವುದು, ಇದರಿಂದ ಏನು ಭೂಕುಸಿತ ಆ ಆಗುವಂತಹ ಸಂಭವ, ಸಾರಿ ಕಡಲ ಕೊರೆತ ಆಗುವ ಸಂಭವ ಕೂಡ ಇರುತ್ತೆ. ನೆಕ್ಸ್ಟ್ ಒಂದು ಸುನಾಮಿ. ಸುನಾಮಿ ಅನ್ನುವಂಥದ್ದು ಭೂಕಂಪದ ಒಂದು ಮುಖ್ಯ ಪರಿಣಾಮ. ಕೊನೆಯದಾಗಿ ನದಿಗಳ ದಿಕ್ಕು ಬದಲಾಗುವುದು, ಇದರಿಂದಾಗಿ ಪ್ರವಾಹ ಪರಿಸ್ಥಿತಿ ಕೂಡ ಉಂಟಾಗಬಹುದು. ಇದು ಭೂಕಂಪದ ಪರಿಣಾಮಗಳು.